ನೋಡಿದ್ರೆ ನಮ್ಮದಂತೂ ಏನೂ ಉಳಿಸೇ ಇಲ್ಲ ಅವ್ರಿಗೆ. ಅದ್ರಾಗ ಸ್ವಲ್ಪ ಸ್ವಲ್ಪ ಏನಾರ ಉಳಿದದ್ದನ್ನು ತಮ್ಮ ಮುಂದೆ ನಾವು ಪ್ರಸ್ತಾವನೆ ಮಾಡ್ತೇವೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಅಧ್ಯಕ್ಷ ಸ್ಥಾನ ವಹಿಸಿದಂಥ ಅನ್ನಕ್ಕ ಪಾಟೀಲ್ರವರೇ, ಉಪಾಧ್ಯಕ್ಷರಾಗಿ ಸ್ಥಾನವನ್ನು ಪಡೆದುಕೊಟ್ಟಂಥ ಶ್ರೀಶೈಲ್ ಜತ್ತಿಯವರೇ ಹಾಗೂ ಸಂಯೋಜಕರಾಗಿ ಮಹಲ್ಮನಿಯವರೇ, ಗುರುವಾಗಿ ಯಳವರ್ ಮಠರವರೇ, ಯಳವರವರೇ, ಆತ್ಮೀಯರಾಗಿ ನಮ್ಮ ಮುಂಚೆ ನೆರೆದಂಥ ಎಲ್ಲ ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹೇಳೋದು ಅಂತಂದ್ರೆ ಇದು ಸಂಜೆ ಮಟ್ಟ ಆಗೋದಿಲ್ಲ. ಈಗ ನಾವು ನಮ್ಮ ಪರಿಚಯವನ್ನು ಮೊದಲು ಮಾಡಿಕೊಡ್ತೇನೆ. ಒಬ್ಬೊಬ್ಬರು ಕೇಳಿಲ್ಲ, ಒಬ್ಬೊಬ್ಬರಿಗೆ ಗೊತ್ತಿದೆ. ಇಲ್ಲೇ ನಾನು ಬೀಳಿಗೆಯಿಂದ 7 ಕಿಲೋಮೀಟರ್ದಲ್ಲಿ ಮನ್ನಿಕೇರಿ ಗ್ರಾಮದಲ್ಲಿ ನನ್ನ ಹೆಸರು ಹನುಮಂತ ಮಲ್ಲಪ್ಪ ಹುಡೇದ. ನನಗೆ ಮದುವೆ ಆದದ್ದನ್ನು ಹೇಳಿದ್ರೆ ನೀವು ನಗ್ತೀರಿ. ನೀವು ನನ್ನ ಮದುವೆ ಆದದ್ದು 1967ನೇ ಇಸ್ವಿ. ಅವಾಗ ನಮ್ಮ ಅರ್ಧಾಂಗಿನಿ ಭಾಳ ಅಂದ್ರೆ 4 ವರ್ಷಗಳು 5 ವರ್ಷ ಇರ್ಬೋದು. ಅದೇನೋ ಹಿಂದಕ್ಕೆ ಹಿರಿಯರು ಹೇಳ್ತಿದ್ರು, ಅಣ್ಣನ ಮದುವೆ ಆದಿಂದ ತಮ್ಮನ ಮಕ್ಕಳ ಲಗ್ನ ಮಾಡಬಾರ್ದು ಅಂತೇಳಿ. ಅಣ್ಣನ ಜೊತೆ ನನ್ನೂ ಕೂಡ್ಸ್ಕೊಂಡು ನಾನು ಅವಾಗ ಮೂರನೇ ಇದ್ದೆ, 1967ರಲ್ಲಿ ಮೂರನೇ ಇದ್ದೆ. ಅಲ್ಲಿಂದ ಮದುವೆ ಆಗಿ ಮುಂದೆ ಅವರನ್ನ ಕರೆತಂದದ್ದು 1983, 84ನೇ ಇಸ್ವಿ. ನನಗೆ 4 ಮಂದಿ ಹೆಣ್ಣು ಮಕ್ಕಳ ಜೊತೆಗೆ ಕೊನೆಗೆ ಗಂಡು ಮಗು. ಆತ ಈಗ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡದಲ್ಲಿ ಡಾಕ್ಟರ್ ಪದವಿ ತಗೊಳ್ಳಿಕ್ಕೆ PhD ಓದ್ತಾ ಇದ್ದಾನೆ. ಆತ ಅವನದು ಇನ್ನೊಂದು 6 ತಿಂಗಳಾತಂತಂದ್ರೆ ಅವನದು ಅದು ಮುಕ್ತಾಯ ಆಗ್ತೈತಿ. ಹೆಣ್ಣು ಮಕ್ಕಳನ್ನ ಒಳ್ಳೆಯ ಮನೆತನದಲ್ಲಿ ನಾವು ನೋಡಿ ಅವರನ್ನ ಕೊಟ್ಟಿದ್ದೇವೆ. ಈಗಲಾದರೂ ಕೂಡ ಅವರು ಸುಖದಿಂದ ಇದ್ದಾರೆ. ಆಮೇಲೆ ಈಗ ನನ್ನ ಜೀವನ ಹೆಂಗಂತಂತಂದ್ರೆ, ಅದು PSI ಬಂದಿದ್ರು ಕೂಡ ಅದಕ್ಕೆ ನಮ್ಮ ತಾಯಿಯವರು ಅಡ್ಡಗಳಿಸಿದ್ರು. ಯಾಕಂತಂದ್ರೆ ಹಿಂದಕ್ಕೆ ಏನೋ ಒಂದು ಘಟನೆ ಆಗಿತ್ತಂತೆ, ಕಾಕಿ ಬಟ್ಟೆಯವರು ನಮ್ಮ ಊರಲ್ಲಿ. ಆ ಒಂದು ಕಣ್ಣಾರೆ ನೋಡಿ, ಬೇಡಪ್ಪ ಈ ಕಕ್ಕಿ ಬಟ್ಟೆ ಹಾಕೋದಂಥ ಈ ನೌಕರಿ ನೀವು ಬೇಡ ಬೇಡ ಅಂಥೇಳಿ ಅವರು ಕಣ್ಣೀರು ಸುರಿಸಿದ್ರು. ಹೀಗಾಗಿ ಅದನ್ನು ನಾವೆಲ್ಲ ಬಿಟ್ಟು ನಮ್ಮ ಹಿರಿಯರು ಗಳಿಸಿದಂಥ 24 ಎಕರೆ ಜಮೀನಿನಲ್ಲಿ 2 ಬೋರನ್ನು ಹಾಕಿ ಕೃಷಿಕರಾಗಿ ನಾವೆಲ್ಲ ಈಗ ಮುಂದುವರೆದಿದ್ದೇವೆ. ಆಮೇಲೆ ಈಗ ನಾವು ನೀವು 1974, 75, 76ರಲ್ಲಿ ಕೂಡಿದಂಥ ಒಂದು ಸನ್ನಿವೇಶಗಳು ಈಗ ನಮಗೆ 2-3 ವರ್ಷದಲ್ಲಿ ಬಂತು.
ಇದು ಬಂದತ್ತಂತಂದ್ರೆ ಮಹಲ್ಲಿ ಮನೆ, ಯಾಳವಾರ ಮಠ, ಆಮೇಲೆ ಕೋಟಿಯವರು, ಅನ್ನಕ್ಕಾರು, ಶ್ರೀಶೈಲ್ ಜತ್ತಿ, ಇವರೆಲ್ಲ ಪದೇ ಪದೇ ಫೋನ್ ಮಾಡ್ತಾ ಇದ್ರು. ಯಾರು ಎಲ್ಲಿ ಅದಾರ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಆ ಒಂದು ಅಡ್ರೆಸ್ ಮೇಲೆ ನಮಗೆ ಇಂತಿಂಥವ್ರು ಅದಾರ ಅನ್ನೋದು ಗೊತ್ತಾಯಿತು. ಮೊನ್ನೆ ಅದು ಏನು ಶ್ರೀ ಗುರುಗಳಿಂದ ತಮ್ಮನ್ನೆಲ್ಲ ಮುಖಗಳನ್ನು ನಾವು ನೋಡುವಂಥ ಭಾಗ್ಯ ಬಂತು. ಇದು ಯಾಕಂತಂದ್ರೆ ಮನುಷ್ಯನಲ್ಲಿ ಯಾವುದಾದ್ರೂ ಒಂದು ಮಾನಸಿಕತೆ, ಒಂದು ಜೀವನದಲ್ಲಿರುವಂಥ ಜಿಗುಪ್ಸೆಗಳು ಸಂಸಾರದಲ್ಲಿ ಎಲ್ಲರಿಗೂ ಇದ್ದದ್ದೇ. ಆಮೇಲೆ ನಿಮ್ಮ ನಿಮ್ಮ ಮುಖಗಳನ್ನು ನೋಡಿ ಒಂದು ದಿವಸ ನಿಮ್ಮ ಜೊತೆ ನಾವು ನೋಡುವಂತಹ ಸೌಭಾಗ್ಯದಲ್ಲಿ ಆ ಶರೀರದಲ್ಲಿ ಇದ್ದಂಥ ಕೆಲವೊಂದು ರೋಗ ರುಜಾಯಿಗಳು ನಿವಾರಣೆ ಆಗ್ತವೆ. ಯಾಕಂತಂದ್ರೆ ನೋಡ್ರಿ, ನೀವು ಮುಂಜಾನೆ ಇವತ್ತು ನಮ್ಮ ಗೆಳೆಯರದು ಎಲ್ಲರದು ಕೂಡಿ ಇವತ್ತು ನಾವು ಮಾತನಾಡಲಿದ್ದೇವೆ ಅಂತ ಅನ್ನೋದೊಂದು ಭಾವನೆಯಿಂದ ಯಾವ ಈ ರೋಗಗಳಿದ್ದೂ ಕೂಡ ಅಲ್ಲಿಂದ ಬರಲಿಕ್ಕೆ ನಮಗೆ ಅವಕಾಶ ಕೊಟ್ಟಂತ. ಎಲ್ಲರೂ ನೋಡ್ರಿ, ನೌಕರಿ ಇದ್ರೂ ಅಷ್ಟೇ, ಕೃಷಿ ಮಾಡಿದ್ರು ಅಷ್ಟೇ, ಮನೆಯಲ್ಲೇ ಸಂಸಾರ ಅಂತಂದ್ರೆ ಅದು ಎಲ್ಲರಿಗೆ ಇದ್ದದ್ದನ್ನೇ. ಅದನ್ನ ನಿಭಾಯಿಸ್ಕೊಂಡು ಹೋಗುವಂಥದ್ದು ನಮಗೆ ಹಿರಿಯರಂತಂದ್ರೆ ನಾವು ಮನೆಯಲ್ಲಿ ಪತ್ನಿ ಮತ್ತು ನಾವು ನಮ್ಮ ಮಕ್ಕಳನ್ನ ಅಂದ್ರೆ ಚೆನ್ನಾಗಿ ಓದಿಸಿ ಬೆಳವಣಿಗೆ ಮಾಡಿಸಿ ಅವ್ರನ್ನ ಒಳ್ಳೆಯ ಮನೆತನದಲ್ಲಿ ನಾವು ಕೊಟ್ಟಿವಿ ಅಂತ ಹೇಳಿ ನಮ್ಗೆ ಅಂಥವೆಲ್ಲ ಈ ತಲೆ ಒಳಗೆ ಇಂಥದ್ದು ಅಂಥದ್ದು ಅಂತ ಯಾವುದು ಬಂದಿಲ್ಲ, ಬರುವುದೂ ಇಲ್ಲ. ಆ ರೀತಿ ಬೆಳವಣಿಗೆಯಲ್ಲಿದ್ದಾರೆ. ಮತ್ತು ಇದನ್ನ ನಮ್ಮ ಅನ್ನಕ್ಕ ಅವ್ರ ಬಗ್ಗೆ ಹೇಳ್ಬೇಕಂತಂತಂದ್ರೆ ನಿಜವಾಗಿಲೂ ನಾವು ರಾಜಕೀಯ ಬಂದದ್ದು ಅವ್ರ ಅಣ್ಣರ್ಲಿದ್ದಾರೆ. 1976ರಿಂದ ನಾವು ಅವಾಗ ಶಾಲೆ ಇದ್ರೂ ಕೂಡ ಅವ್ರು ನನ್ನನ್ನು ಹೇಳ್ಕೊಂಡು ಬಂದ್ಬಿಟ್ರು. ಹನುಮಂತ, ಈ ಊರಲ್ಲಿ ನೀವು ಓದಿದವರು, ನಿಮ್ಮ ಒಂದು ಬೆಂಬಲ ಇದ್ರೆ ನಾವು ಮುಂದೆ ಅಂತೇಳಿ ಅಂತಂದ್ರು. ಅಲ್ಲಿಂದ ನಾವು ರಾಜಕೀಯನೂ ಮಾಡ್ಕೋತ ಬಂದೆ. ಆದರೆ ಯಾವುದೇ ಹುದ್ದೆ ನಮಗೆ ಬೇಕು ಅಂತೇಳಿ ಇನ್ನೂವರೆಗೆ ಕೂಡ ಯಾರಿಗೆ ನಾನು ಹೇಳಿಲ್ಲ. ಅವರಾಗಲೇ ಮಾಡುವಂಥದ್ದು ಇದ್ದದ್ದನ್ನು ಮಾಡಿದ್ದಾರೆ. ಅವ್ರಿಗೆ ಕೂಡ ನಾನು ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಮತ್ತು ಇಲ್ಲಿವರೆಗೆ ನಿಮ್ಮನ್ನು ನೋಡಿ, ಇದು ಪ್ರತಿ ವರ್ಷಕ್ಕಲ್ಲ, ಇದು ಪ್ರತಿ 3 ತಿಂಗಳಿಗೆ ಇದ್ರೂ ಕೂಡ ನಮ್ಮ ಭಾವನೆಗಳ, ನಿಮ್ಮ ಭಾವನೆಗಳನ್ನು ಅಳವಡಿಸ್ಕೊಂಡು ಹೋದ್ರೆ ಇನ್ನೂ ನಮ್ಮ ಆಯುಷ್ಯ ಮುಂದುವರಿಬಹುದು ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಅನಿಸ್ತಾ ಇದೆ. ಯಾಕಂತಂದ್ರೆ ಈ ಗುರುಗಳನ್ನು ನೋಡಿದ್ರೆ ಅವರು ನಾವು ಅಷ್ಟೇ 67 68 ವಯಸ್ಸಿರ್ಬೋದು, ನಮ್ಮದು 68ನೇದು ಈಗ ಪ್ರಾರಂಭ ಆಗಿದೆ. ಅವ್ರನ್ನ ನೋಡಿದ್ರೆ ನಮ್ಗಿಂತಲೂ ಅವರು ಆರೋಗ್ಯ ಇದೆ. ಯಾಕಂತಂದ್ರೆ ಅವ್ರು ನಡೆದಾಡೋದನ್ನ ನೋಡಿದ್ರೆ ನಮಗೆ ಒಮ್ಮೆಮ್ಮೆ ಕಾಲು ನೋವು ಬರ್ತವೆ. ಆದ್ರೆ ಹೊಲದಲ್ಲಿದ್ದಾಗ ಅದು ಬರುದಿಲ್ಲ, ಎಲ್ಲರೂ ಕೂತ್ರ ಬಹಳ ಬರ್ತೈತಿ. ಹೀಗಾಗಿ ಈಗ ನಿಮ್ಮ ಜೊತೆ ಇನ್ನೂ ಮಾತಾಡೋದು ಬಹಳ ಐತಿ.
ಅದು ಬೇಡ, ಯಾಕಂದ್ರೆ ನಮ್ಮ ಗೆಳೆಯರು ಆತು, ನಮ್ಮ ಬಾಯಿಯವರು ಅವರು ಎಲ್ಲರೂ ಮಾತಾಡ್ತಿದ್ದಾರೆ. ಅದಕ್ಕೆ ನಾನು ಒಂದು ಈ ಮಜ್ಜಿಗೆ ರಾಮಾಯಣ ಅಂತಾರಲ್ಲ, ಆ ರೀತಿ ಅಂತಂದ್ರೆ ದಶರಥನ ಕಂದ, ರಾವಣನ ಕೊಂದ, ಸೀತೆಯ ತಂದ. ನಿಮ್ಮ ಮುತ್ಯಾರ ಏನಕ್ಕೆ ನಮ್ಮ ಅಪ್ಪಗೆ ತೋರೋಕೆ? ನಾನು 1 ಲಕ್ಷ ಸಾಲ ಐತಿ, ನಾ ಮಾರಕ್ ಮಾಡ್ತೀನಿ. ಯಾರಿಗೆ ಕೊಡಬೇಡ ಅದನ್ನು, ಅದನ್ನು ನಾವ ಹೊರಗೆ. ಅವಾಗ ಅವರು 2,500ಕ್ಕೆ 1 ಎಕರೆ ಅಂತ ಕೇಳಿದ್ರು ಅವರು. ನಾವೇನು ಕೇಳೋದಕ್ಕೆ ನಿನ್ನ ಮನಸ್ಸಿನಾಗ ಏಟೈತಿ ಹೇಳಪ್ಪ ಅಂದ್ರೆ ನಾವು 3,500 ಅಂದ್ರೆ. ನಮ್ಮ ಮಾವ ಇದ್ದಾವ ಲೊಡಗಪ್ಪ, ನೀನು ಗೊತ್ತಿರ್ಬೇಕು ಅವ.
ಹಾಂ, ಹೌದೌದು.
ಭೀಮನ ಪಾತ್ರ ಮಾಡ್ತಿದ್ದ.
ಗೊತ್ತು ಗೊತ್ತು.
ಅವ 4,000ದಂಗೆ ಹೋಲೆ ಸಾಮ, ನಾಳೆ ಖರೀದಿಗೆ ಬಂದ್ಬಿಡ.
ಎಕರೆ ಐತೆ?
ಒಟ್ಟು 24 ಎಕರೆ.
ಹ್ಞೂ ಹ್ಞೂ
ನಮ್ಮ ಅಣ್ಣವ್ರಿಗೆ 12, ನಮ್ಗೆ 12.
ಬರೋಬರ. ಅದ್ರಾಗ 8 ಎಕರೆ ಕಬ್ಬು ಐತಿ, ಇನ್ನು 4 ಎಕರೆ?
ಇಲ್ಲ, ಒಟ್ಟು ನಾನು ಮಾಡೋದು. ನಮ್ಮ ಬ್ಯಾರೆ ಅನ್ನೋದೇ ಇಲ್ಲ.
ಇಲ್ಲ ಇಲ್ಲ.
ಯಾರು ಅನ್ನೋದೇ ಇಲ್ಲ. ನಮ್ಮ ಅಣ್ಣವರು ಯಾರಿಗೆ ಒಂದು ಒಂದು ಗುಂಟೆ ಯಾರಿಗೆ ಇದು ಮಾಡಬೇಡ, ಒಟ್ಟು ನೀನ ಮಾಡೋದು ನೋಡತ್ತೆ.
ಚಲೋ. ಅವ್ರೇನು ಮಾಡ್ತಾರ ಅವತ್ತು?
ನಮ್ಮ ಅಣ್ಣ ತೀರ್ಕೊಂಡು.
ತಿಳ್ಕೊಂಡ.
10 ವರ್ಷ.
ಬರೋಬರ.
ಅಂದ್ರು ಎಲ್ಲ ಒಟ್ಟು ನಮ್ಮ ಹುಡುಗ ಅದ ನಾವು. ಅಣ್ಣನ ಮಗ. ಅವ ಒಟ್ಟ ಭೂಮಿ ಏನೋ ಇಲ್ಲ, LIC agent ಅದಾನ, ಕ್ಲಬ್ ಮೆಂಬರ್.
ಹ್ಞೂ ಹ್ಞೂ
ಹೀಗಾಗಿ ಅದು ನಾವು ಬಾಲ್ಕೋಟ ಇದ್ದ ಅಲ್ಲೇ ಮಾಡ್ತೀವಿ.
ಬರೋಬರ. ಒಟ್ಟು ಮಕ್ಳು ಎಷ್ಟು ನಿನಗೆ?
ಹಾಂ.
ಮಕ್ಳು ಎಷ್ಟು ಮಂದಿ?
ನಮಗನ ನಾಲ್ಕು ಮಂದಿ ಹೆಣ್ಮಕ್ಳು, ಒಬ್ಬ ಗಂಡ. ನಾಲ್ಕು ಮಂದಿ ಮಾಡಿ ಕೊಟ್ಬಿಟ್ಟೇವ. ಇವಂದ ಒಂದು ಇನ್ನೊಂದು 6 ತಿಂಗಳು PhD ಮುಗಿತೈತಿ. ಧಾರವಾಡ KUಡಿಗೆ ಅದ.
ಹಾಂ ಹಾಂ ಮತ್ತು LIC agent ಅಂದಿಲ್ಲ?
ನಮ್ಮ ಅಣ್ಣನ ಮಗ ಅವ.
ಬರೋಬರ.
ಅಣ್ಣನ ಮಗ ಅವ. ನಮ್ಮ ಅಣ್ಣನ ಒಂದು ಗಂಡು, ಒಂದು ಹೆಣ್ಣು.
ಬರೋಬರ. ಇವ PhD ಮಾಡಕತ್ತೆ ಅಂದಂಗ.
ಹಾಂ, ನಮ್ಮ ಹುಡುಗ PhD.